ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮೂರಲ್ಲಿ ಮುತ್ತರಾಯನ್ ಸೇವೆ ಅದ್ದೂರಿಯಾಗಾಯ್ತು. ಈ ವರ್ಷ ಬಂದು 800 kg mutton 5ರಿಂದ 6 ಸಾವಿರ ಜನವರೆಗೂ ಸೇರಿದ್ರು. ಬಿಡ್ತೀರ ನಮಸ್ಕಾರ. ಗುಂಡ ಸುಬ್ಬಿ ಪೇಜ್ ನ ಫಾಲೋ ಮಾಡೋರ್ಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ನಮ್ಮೂರಲ್ಲಿ ಮುತ್ತರಾಯನ್ ಸೇವೆನ ಪ್ರತಿ ವರ್ಷನೂ ಭಾದ್ರಪದ ಮಾಸ ಹಾಗೂ ಪಿತೃಪಕ್ಷ ಹತ್ರದಲ್ಲಿ ಮಾಡ್ತೀವಿ. ಈ ಸೇವೆಗೆ ನಮ್ಮೂರವರು, ಅಕ್ಕಪಕ್ಕ ಊರವರು ಎಲ್ಲರೂ ಕೂಡ ಜಾತಿ ಮತ ಭೇದ ಭಾವ ಯಾವುದು ಕೂಡ ನೋಡದೆ ಎಲ್ಲರೂ ಕೂಡ ಪಾಲ್ಗೊಳ್ತಾರೆ. ಭಕ್ತಾದಿಗಳು ಮುತ್ತರಾಯನ ಹತ್ರ ಹರಕೆಗಳನ್ನ ಹೊತ್ಕೋತಾರೆ. ಮಳೆ ಆಗ್ಲಿ, ಬೆಳೆ ಆಗ್ಲಿ, ಮದ್ವೆ ಆಗ್ಲಿ, ಮಕ್ಳಾಗ್ಲಿ ಅಂತ ಹರಕೆಗಳನ್ನ ಹೊತ್ಕೊಂಡು ಅವ್ರ ಕೈಯಲ್ಲಿ ಏನಾಗುತ್ತೋ ಅದನ್ನ ಕೊಡ್ತೀನಿ ಅಂತ ಅನ್ಕೊಂಡಿರ್ತಾರೆ. ಕೆಲವರು ಮರಿ ಕೊಡ್ತೀನಿ ಅಂತ ಅನ್ಕೊಂಡಿರ್ತಾರೆ. ಇನ್ ಕೆಲವರು ದವಸ ಧಾನ್ಯ, ಒಟ್ನಲ್ಲಿ ಅವ್ರ ಶಕ್ತಿಗೆ ಏನಾಗುತ್ತೋ ಅದನ್ನ ಕೊಡ್ತೀನಿ ಅಂತ ಹರಕೆಗಳನ್ನ ಹೊತ್ಕೊಂಡಿರ್ತಾರೆ. ಸೇವೆ ದಿನ ಹರಕೆಗಳು ಹೊತ್ಕೊಂಡಿರೋ ಭಕ್ತಾದಿಗಳು ಕುರಿಗಳನ್ನ, ಕೋಳಿಗಳನ್ನ ತಗೊಬಂದು ದೇವಸ್ಥಾನಕ್ಕೆ ಅರ್ಪಿಸ್ತಾರೆ. ಆಗ ತೀರ್ಥ ಹಾಕಿ ಅದನ್ನ ಕಟ್ ಮಾಡ್ತಾರೆ. ಕಟ್ ಮಾಡಿದ್ಮೇಲೆ ಈ ಕಡೆ ಪೂಜೆ ಮಾಡಿ ಅಡ್ಗೆನ ಶುರು ಮಾಡ್ತಾರೆ. 10 ಪಾತ್ರೆಲಿ ಮಟನ್ನ ಬೇಯಿಸ್ತಾ ಇದ್ರೆ ಇನ್ನೆರಡು ಪಾತ್ರೆಲಿ ಮುದ್ದೆ ಜಡಿತಾ ಇರ್ತಾರೆ. ಈ ಕಡೆ ಇನ್ನೊಂದ್ ಮೂರು ಪಾತ್ರೆಲಿ ಚಿಕನ್ನ ಬೇಯಿಸ್ತಾ ಇರ್ತಾರೆ. ಅಡಿಗೆ ಆದ್ಮೇಲೆ ಮುತ್ತರಾಯನ್ ಪಲ್ಲಕ್ಕಿನ ಅಲಂಕಾರ ಮಾಡಿ ಹೆಗಲ್ ಮೇಲೆ ಇಟ್ಕೊಂಡು, ಕರಿಯಣ ಕೆಂಚನ ಕೈಯಲ್ಲಿ ಇಟ್ಕೊಂಡು, ಗೋಪುರ ಕೂಕೊಂಡು ಹಳ್ಳದವರೆಗೂ ಹೋಗಿ ದೇವಸ್ಥಾನ ಸುತ್ತ ಹಾಕಿ ಪಲ್ಲಕ್ಕಿನ ಕೆಳಗಡೆ ಇಡ್ತಾ ಇದ್ದಂಗೆ ಮಾಡಿರೋ ಪದಾರ್ಥಗಳನ್ನ ಒಂದ್ ಎಲೆಯಲ್ಲಿ ಹಾಕೋ ಬಂದು ಪೂಜೆ ಮಾಡಿ ಕರಿಯಣ ಕೆಂಚನಿಗೆ ಅರ್ಪಣೆ ಮಾಡ್ತಾರೆ. ಅದಾದ್ಮೇಲೆ ಜನಗಳಿಗೆ ಊಟಕ್ಕೆ ಬಿಡ್ತಾರೆ. ಫುಲ್ ವಿಡಿಯೋ ಇನ್ ಡೀಟೇಲ್ ಆಗಿ ನಾನು ಯೂಟ್ಯೂಬ್ ಚಾನಲ್ ಹಾಕಿದ್ದೀನಿ, ಹೋಗಿ ಒಂದ್ಸತಿ ನೋಡ್ಕೊಳ್ಳಿ. ಇದೇ ತರ ಚಿನ್ನ ಕನ್ನಡ ಗುಂಡ ಸೊಪ್ಪಿ ಪೇಜ್ನ ಫಾಲೋ ಮಾಡಿ. ಮುಂದೆ ಸಿಗೋಣ. ಟಾಟಾ, ಬೈ ಬೈ. ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ.
ಗುಡಿಯೊಳಗವನು ಕುಂತವನೇ ಮುತ್ತ.